ಜನಕ್ಕೆ ಇವತ್ತು ಪ್ರಾಬ್ಲಮ್ ಏನ್ ಗೊತ್ತಾ? ತುಂಬಾ ಲೇಡೀಸ್ ಬರ್ತಾರೆ ನಮ್ಮ ಹತ್ರ, ಎಕ್ಸಸ್ ಮೆನ್ಸಸ್ ಬ್ಲೀಡಿಂಗ್ ಸ್ಟಾರ್ಟ್ ಆದ್ರೆ ಸ್ಟಾಪೇ ಆಗಲ್ಲ. ಅದೇನು ಇವತ್ತು ಯೂರಿನರಿ ಸಿಸ್ಟಮ್ ಅಲ್ಲಿ ಇವತ್ತು ಇಲ್ಲಿ ಸ್ಟಾರ್ಟ್ ಆಗಿರೋದಲ್ಲ, ಲಾಂಗ್ ಬ್ಯಾಕ್ ಇಂದ ನಿಮ್ ಸ್ಟಮಕ್ ಅಲ್ಲಿ ಇನ್ ಕಡಿಮೆ ಇದೆ. ಲಾಂಗ್ ಬ್ಯಾಕ್ ಇಂದ ನಿಮ್ ಸ್ಟಮಕ್ ಅಲ್ಲಿ ಇನ್ ಕಮ್ಮಿ ಇದೆ. ಇವತ್ತು ನಿಮ್ ಮಕ್ಕಳು 5 ವರ್ಷ, 10 ವರ್ಷ, 15 ವರ್ಷ, 20 ವರ್ಷ, 25 ವರ್ಷ ಎಷ್ಟೇ ಏಜ್ ಇರ್ಬೋದು, ಅವರಿಗೆ ಮೆನ್ಸಸ್ ಇಶ್ಯೂಸ್ ಬರಬಾರ್ದು ಅಂದ್ರೆ ಆ ಮೆನ್ಸಸ್ನ ಕಂಟ್ರೋಲ್ ಮಾಡೋದು ಕಿಡ್ನಿ ಮತ್ತು ಯುರಿನರಿ ಬ್ಲಾಡರ್ ಮೆರಿಡಿಯನ್. ನಿಮ್ಮ ಸ್ಟಮಕ್ ಹೀಟ್ ಐತೆ ಅಂದ್ರೆ ಕಿಡ್ನಿ, ಯುರಿನರಿ ಬ್ಲಾಡರ್ ಹೀಟ್ ಆಗುತ್ತೆ. ಯಾವಾಗ ಕಿಡ್ನಿ ಮತ್ತು ಯುರಿನರಿ ಬ್ಲಾಡರ್ ಹೀಟ್ ಆಗುತ್ತೋ, ಲೇಡೀಸ್ ಆದ್ರೆ ಎಕ್ಸಸ್ ಮೆನ್ಸಸ್ ಫ್ಲೋ ಆಗುತ್ತೆ, ಜೆಂಟ್ಸ್ ಆದ್ರೆ ಪ್ರಿಮೆಚೂರ್ ಎಜಾಕ್ಯುಲೇಷನ್ ಆಗುತ್ತೆ. ಯಾಕಂದ್ರೆ ಹೀಟ್ ಜಾಸ್ತಿ ಇದ್ರೆ ಸ್ಪರ್ಮನ್ ಹೋಲ್ಡ್ ಮಾಡಕ್ ಆಗಲ್ಲ ನಿಮ್ಗೆ. It's very clear. So ಅದೇ ತರ ಮೋಟಾಲಿಟಿ ಇಶ್ಯೂಸ್ ಇರ್ಬೋದು, ಕೌಂಟ್ ಕಡಿಮೆ ಇರ್ಬೋದು, ಕಂಪ್ಲೀಟ್ಲಿ ಅದು ನಿಮ್ಮ ಸ್ಟಮಕ್ಕು ನಿಮ್ಮ ಕಿಡ್ನಿ ರಿಲೇಶನ್ಶಿಪ್ ಮೇಲೆ ಡಿಪೆಂಡ್ ಆಗಿರುತ್ತೆ. ನಾನು ಯಾರೋ ಇರ್ತಾರಲ್ವ ಅವರು ಗೈನಕಾಲಜಿ ಸ್ಪೆಷಲಿಸ್ಟ್, ಆ ಹಾರ್ಮೋನ್ ಕೊಟ್ಬಿಡ್ತೀನಿ, ಈ ಮಾತ್ರೆ ಕೊಟ್ಬಿಡ್ತೀನಿ, ಹಂಗಾಗ್ಬಿಡ್ತತೆ ಹಿಂಗಾಗ್ಬಿಡ್ತತೆ, ಎಲ್ಲವೂ ಟುಸ್ಸಾಗ್ತವೆ. ನಿನ್ನ ಸ್ಟಮಕ್ ಸ್ಟ್ರಾಂಗ್ ಇರೋವರೆಗೂ ಎಲ್ಲವುದು ನಡೀತಾವ. It's a huge impact. Stomach heat ಜಠರಾಗ್ನಿ ಇದೆ ಅಲ್ವಾ, ಅದ್ರ ಎಷ್ಟಿರುತ್ತೆ ಗೊತ್ತಾ pH value? 2 to 2.5 ಇರುತ್ತೆ. ದಗ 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 ಅಂತ ಉರಿತಿರ್ತತೆ. ಆ ಹೀಟನ್ನ ನೀನು ಅಲ್ಲಿ ಇಲ್ಲಿ ಹೋಗಾಕ್ಬಿಟ್ರೆ ಎಲ್ಲಾ ಸಿಸ್ಟಮ್ನ ಡ್ಯಾಮೇಜ್ ಮಾಡೋಕ್ಕಾಗುತ್ತೆ. ಇವತ್ತು ತುಂಬಾ youngsters, both gents and ladies, ತುಂಬಾ ಗೈನಿಕ್ ಇಶ್ಯೂಸ್ ಇಂದ ಸಫರ್ ಆಗ್ತಿರ್ತಾರೆ. ಅವರಿಗೆ ನೀವು ಟ್ರೀಟ್ಮೆಂಟು ಯುಟೆರಸಿಗೆ ಕೊಡೋದು, ಓವರಿಸಿಗೆ ಕೊಡೋದು, ಟೆಸ್ಟಿಕಲ್ಸಿಗೆ ಕೊಡೋದ್ರಿಂದ ಆಗಲ್ಲ. ಲಾಜಿಕಲಿ ನೀವು ಸ್ಟಮಕ್ಕು, ಕಿಡ್ನಿ, ಬ್ಲ್ಯಾಡರ್ ಇದೇ ತರ ಕೊಟ್ರೆ ನಿಮಗೆ ಪರ್ಮನೆಂಟ್ ಸೊಲ್ಯೂಷನ್ ಇರುತ್ತೆ. ಸೊ ಹಾಗಾಗಿ ತಾವುಗಳು ಫಸ್ಟ್ ಕಾನ್ಸಂಟ್ರೇಟ್ ಮಾಡ್ಬೇಕಾಗಿರೋದು ಸ್ಟಮಕ್ನ ಯಾವ ತರ ಸ್ಟ್ರೆಂಥನ್ ಮಾಡೋದು. ಯಾವುದೇ ಕಾರಣಕ್ಕೂ ನಿಮ್ಮ ಸ್ಟಮಕ್ಕನ್ನ ಎಕ್ಸೆಸ್ ಹೀಟ್ ಆಗಕ್ ಬಿಡಬಾರ್ದು. ಅಟ್ the same time ಸ್ಟಮಕ್ಕಲ್ಲಿ heat ಇರಲೇಬೇಕು, ಇಲ್ಲಾಂದ್ರೆ ತಿಂದಿದ್ ಜೀರ್ಣ ಆಗಲ್ಲ. ಬಟ್ ಯಾವಾಗ ಹೀಟ್ ಜಾಸ್ತಿ ಆಗುತ್ತೋ ಆಟೋಮೆಟಿಕ್ ಆಗಿ ನಿಮಗೆ ಎಲ್ಲಾ ಸಿಸ್ಟಮು ಡ್ಯಾಮೇಜ್ ಆಗ್ತವೆ.
ಬೇರೆ ಏನು ಇಲ್ಲಿ ಅದನ್ನ ಕಾಯಿಲೆ ಅಂತ ಕರೆಯಲ್ಲ ನಾನು, it's imbalance ಅಂತ ಕರಿತೀನಿ. ಯಾಕೆ ಅಂತಂದ್ರೆ ಏನಾಗಿ ನೀವು ಲಾಂಗ್ ಟರ್ಮ್ ಅಲ್ಲಿ ಎರಡು ಮಿಸ್ಟೇಕ್ ಮಾಡಿರ್ತೀರ. ಒಂದು ಫುಡ್ಡು, ಇನ್ನೊಂದು ಮೈಂಡ್. ಎರಡೇ, ಇನ್ನೇನಿಲ್ಲ. Food, mind. ಫುಡ್ಡಲ್ಲಿ ನೀವು ರಿಫೈನ್ಡ್, ಪಾಲಿಶ್ಡ್ ಮತ್ತೆ ಡ್ರೈ ಆಗಿರೋದು, ಸ್ಪೈಸಿ ಆಗಿರೋದು. ಮೈಂಡಲ್ಲಿ stress and jealous and late sleep. ಇಷ್ಟೇ ನಿಮ್ಮ ಸ್ಟಮಕ್ ಅನ್ನು ಹೀಟ್ ಮಾಡೋದು. ತುಂಬಾ ಜನ ಹೇಳ್ತಾರೆ ಅಲ್ಲ ಹೊಟ್ಟೆ ಉರಿ ಅವರಿಗೆ ಅಂತ. ಹೊಟ್ಟೆ ಸುಮ್ ಸುಮ್ಮನೆ ಉರಿಯಲ್ಲ, ನೀವು ಅಸೂಯೆ ಇದ್ರೆ ಹೊಟ್ಟೆ ಉರಿ ಆಗೋದು. ಸೊ ಹಾಗಾಗಿ ನಿಮ್ಮ ಸ್ಟ್ರೆಸ್ ಕಂಟಿನ್ಯೂಸ್ ಆಗಿ ಮೈಂಡ್ ರನ್ ಮಾಡ್ತಿರೋದಿರುತ್ತಲ್ವಾ, ಅದನ್ನು ಓಕೆ.